ಮಾಡೋದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿರುವ ಹಿನ್ನೆಲೆ ಸರ್ಕಾರದ ವಿರುದ್ಧ ಬಿಜೆಪಿಶಾಸಕ dheeraj muniraj ಕಿಡಿಕಾರಿದ್ದಾರೆ. ಧೀರಜ್ ಮುನಿರಾಜು doddaballapurದ ಶಾಸಕ. ನಮ್ಮ ಕ್ಷೇತ್ರದಲ್ಲಿ ಕಸ ವಿಲೇವಾರಿ ಮಾಡಬೇಡಿ. ದೊಡ್ಡಬಳ್ಳಾಪುರ ಭೂಭರ್ತಿ ಘಟಕದ ಬಳಿ ಆಕ್ರೋಶ. ಫಿಟ್ನೆಸ್ ಇಲ್ಲದ ಕಸದ ಲಾರಿಗಳು ಬರ್ತಾ ಇವೆ. ಅವೈಜ್ಞಾನಿಕ ಕಸ ವಿಲೇವಾರಿ ಮಾಡಲಾಗ್ತಾ ಇದೆ. ಡಂಪಿಂಗ್ ಸ್ಥಳಕ್ಕೆ ಆಗಮಿಸಿ ಧೀರಜ್ ಮುನಿರಾಜು ಆಕ್ರೋಶವನ್ನ ಸರ್ಕಾರದ ವಿರುದ್ಧ ವ್ಯಕ್ತಪಡಿಸಿದ್ದಾರೆ. ಎಸ್, ಇದು ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಕಸ ಬೇಡ, ಕಸ ವಿಲೇವಾರಿ ಮಾಡೋದು ಬೇಡ. ಅವರು ಮೆನ್ಷನ್ ಮಾಡುತ್ತಿರುವ ಪ್ರಕಾರ ಅದು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ, ಜೊತೆಗೆ ಕಸ ವಿಲೇವಾರಿ ಮಾಡುವಂಥ ವಾಹನಗಳ ಫಿಟ್ನೆಸ್ ಸರಿ ಇಲ್ಲ ಅಂತ ಹೇಳಿ, ಈ ಕಾರಣದಿಂದಾಗಿ ಕಸ ವಿಲೇವಾರಿ ಮಾಡುವಂಥ ವಾಹನಗಳು ಸರಿ ಇಲ್ಲ ಅಂತ ಹೇಳಿದ್ರೆ ಅಪಘಾತಗಳಾಗುತ್ತೆ, ಪ್ರಾಣಕ್ಕೆ ಹಾನಿಯಾಗುತ್ತೆ, ಹೀಗಾಗಿ ಬೇಡ ಅಂತ ಹೇಳಿ ಒಂದು. ಆಮೇಲೆ ಅಲ್ಲಿನ ಜನ ಹೇಳ್ತಾ ಇರುವ ಮಾತು ಏನಂತ ಹೇಳಿದ್ರೆ, ಕಸ ವಿಲೇವಾರಿ ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಗ್ರಾಮಗಳನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಎಲ್ಲಿ ಅಭಿವೃದ್ಧಿ ಅಂತ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಸೊ ಒಟ್ಟಾರೆ ಕಸ ವಿಲೇವಾರಿ ಮಾಡದ ಹೊರತಾಗಿ ಒಂದು ವೇಳೆ ಹೀಗೆ ಮುಂದುವರೆದ್ರೆ ಬೆಂಗಳೂರು ಗಾರ್ಬೇಜ್ ಸಿಟಿ ಅಂತ ಅನಿಸ್ಕೊಳ್ಳುತ್ತೆ. ಸ್ವಚ್ಛ ಸುಂದರ ನಗರಿ ಬೆಂಗಳೂರು ಅಂತ ಕರಿತಾ ಇದ್ವಲ್ಲ, ಕಸದ ಕಸದ ನಗರ ಬೆಂಗಳೂರು ಅಂತ ಕರೆಯುವಂಥ ಸ್ಥಿತಿ ನಿರ್ಮಾಣವಾಗುತ್ತೆ. ಸೊ ಈ ಕಾರಣದಿಂದಾಗಿ ಈ ಚಟಾಪಟಿ ಹೇಗೆ ಸರಿ ಹೋಗುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಅಲ್ಲಿನ ಶಾಸಕ dheeraj muniraju ಕೂಡ ಈ ಬಗ್ಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.